ಜಿಂಬಾಬ್ವೆ ವಿರುದ್ಧ ಆಸ್ಟ್ರೇಲಿಯಾಕ್ಕೆ ನಾಚಿಕೆಗೇಡಿನ ಹೀನಾಯ ಸೋಲು. ಬಳಿಕ ಶಾಕ್ ಆದರು ಆಸೀಸ್ ದಿಗ್ಗಜರು, ನೀಡಿದರು ಸ್ಫೋಟಕ ಹೇಳಿಕೆ. ಹಾಗಾದರೆ ಸುದ್ದಿಯ ಕಂಪ್ಲೀಟ್ ಮಾಹಿತಿ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಆದ್ದರಿಂದ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ನ ಹತ್ತೊಂಬತ್ತನೇ ಪಂದ್ಯ ಕೊಲಂಬೋದ ಆರ್ ಪ್ರೇಮದಾಸ ಕ್ರೀಡಾಂಗಣದಲ್ಲಿ ಬಲಿಷ್ಠ ಆಸ್ಟ್ರೇಲಿಯಾ ಹಾಗೂ ಜಿಂಬಾಬ್ವೆ ತಂಡಗಳ ನಡುವೆ ನಡೆಯಿತು. ಈ ಪಂದ್ಯದಲ್ಲಿ ಆಸ್ಟ್ರೇಲಿಯಾಕ್ಕೆ ಗೆಲುವು ಖಚಿತ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ಎಲ್ಲರ ನಿರೀಕ್ಷೆಯನ್ನ ಹುಸಿ ಮಾಡಿದ ಜಿಂಬಾಬ್ವೆ ಆಟಗಾರರು ಕೆಚ್ಚೆದೆಯ ಹೋರಾಟವನ್ನ ನೀಡಿ ಕಾಂಗಾರುಗಳಿಗೆ ಮಣ್ಣು ಮುಕ್ಕಿಸಿದ್ದಾರೆ. ಈ ಮುಖೇನವಾಗಿ ಈ ವರ್ಷದ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಬಿಗ್ಗೆಸ್ಟ್ ಅಪ್ಸೆಟ್ ಉಂಟಾಗಿದೆ ಸ್ನೇಹಿತರೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಜಿಂಬಾಬ್ವೆ ಇಪ್ಪತ್ತು ಓವರ್ಗಳಲ್ಲಿ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೊಂಬತ್ತು ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ ಆರಂಭಿಕ ಆಟಗಾರ ಬ್ರಿಯಾನ್ ಬೆನೆಟ್ ಅವರು ಏಳು ಬೌಂಡರಿಗಳೊಂದಿಗೆ ಅಜೇಯ ಅರವತ್ನಾಲ್ಕು ರನ್ ಗಳಿಸಿದರೆ, ಮುರು ಮಾನಿರವರು ಕೇವಲ ಇಪ್ಪತ್ತೊಂದು ಎಸೆತಗಳಿಂದ ಮೂವತ್ತೈದು ರನ್ಗಳ ಇನ್ನಿಂಗ್ಸ್ ಆಡಿದರು ಸ್ನೇಹಿತರೆ. ಇನ್ನು ಈ ಗುರಿಯನ್ನ ಬೆನ್ನಟ್ಟಿದಂತ ಆಸ್ಟ್ರೇಲಿಯಾ ಕಳಪೆ ಆರಂಭ ಪಡೆದುಕೊಂಡಿತು. ಪವರ್ ಪ್ಲೇನಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡಿತು. ಆದಾಗ್ಯೂ ಮ್ಯಾಟ್ ರೇನ್ಶಾ ಕೊಂಚ ಹೋರಾಟ ನೀಡಿದರಾದರೂ ಅವರಿಗೆ ಗೆಲುವು ತಂದುಕೊಡಲು ಸಾಧ್ಯವಾಗಿಲ್ಲ. ನೂರ ನಲವತ್ತಾರು ರನ್ಗಳಿಗೆ ಆಸ್ಟ್ರೇಲಿಯಾ ಆಲ್ಔಟ್ ಆಗಿ ಇಪ್ಪತ್ಮೂರು ರನ್ಗಳ ಭರ್ಜರಿ ಗೆಲುವನ್ನ ಜಿಂಬಾಬ್ವೆ ಈ ಪಂದ್ಯದಲ್ಲಿ ಪಡೆದುಕೊಂಡಿದೆ. ಇನ್ನು ಆಸ್ಟ್ರೇಲಿಯಾದ ಈ ಸೋಲಿನ ಕುರಿತು ಮಾತನಾಡಿದ ಆಸೀಸ್ ದಿಗ್ಗಜ Ricky Pointing ಈ ರೀತಿಯಾಗಿ ಹೇಳಿದ್ದಾರೆ. ಈ ಸೋಲು ಕೇವಲ ಒಂದು ಕೆಟ್ಟ ಆಟದಿಂದ ಬಂದಿಲ್ಲ, ಬದಲಾಗಿ ಕಳಪೆ ಮನಸ್ಥಿತಿಯಿಂದ ಬಂದಿದೆ. ನಾವು ಈ ಆಟವನ್ನ ಮರೆಯಬೇಕು. ನಮ್ಮ ತಂಡ ಇಂದು ನಿಜಕ್ಕೂ ಕಳಪೆ ಆಟವನ್ನ ಆಡಿದೆ, ಅದನ್ನ ಒಪ್ಪಿಕೊಳ್ಳುತ್ತೇವೆ ಮತ್ತು ಗೆಲುವಿನ ಕ್ರೆಡಿಟ್ ಜಿಂಬಾಬ್ವೆ ಆಟಗಾರರಿಗೆ ನೀಡುತ್ತೇವೆ. ಬ್ಯಾಟಿಂಗ್ ವಿಭಾಗದಲ್ಲಿ ನಾವು ಇಂದು ಆ ಪೊಟೆನ್ಷಿಯಲ್ ಲೆವೆಲ್ ಅನ್ನ ತಲುಪಿಲ್ಲ, ಇದು ತಂಡದ ಸೋಲಿಗೆ ಕಾರಣವಾಯಿತು ಎಂದು Ricky Pointing ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಮಲ್ಟಿ ಟೈಮ್ ಚಾಂಪಿಯನ್ಸ್ ಟೀಮ್ ಆಗಿದ್ರೂ ಕೂಡ ಅಸೋಸಿಯೇಟ್ ಟೀಮ್ ವಿರುದ್ಧ ಸೋತಿರುವುದು ಬೇಸರ ತರಿಸುತ್ತಿದೆ ಎಂದು Ricky Pointing ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Shane Watson ಈ ರೀತಿಯಾಗಿ ತಿಳಿಸಿದ್ದಾರೆ. ನಮ್ಮ ಆಟಗಾರರು ಜಿಂಬಾಬ್ವೆ ತಂಡವನ್ನ ಹಗುರವಾಗಿ ಪರಿಗಣಿಸಿದರು. ಇದು ದೊಡ್ಡ ಬೆಲೆ ತೆತ್ತುವಂತೆ ಮಾಡಿತ್ತು ಮತ್ತು ಯಾರನ್ನ ಕೂಡ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ವೀಕ್ ಅಂತ ಪರಿಗಣಿಸಬಾರದು. ಒಂದು ಓವರ್ ಪಂದ್ಯವನ್ನ ಬದಲಿಸುವ ಕ್ಷಮತೆಯನ್ನ ಹೊಂದಿದೆ. ನಾವು ಇಂದು ಕೆಟ್ಟ ಕ್ರಿಕೆಟ್ ಆಡಿ ಪಂದ್ಯವನ್ನ ಸೋತಿದ್ದೇವೆ, ಅದನ್ನ ಒಪ್ಪಿಕೊಳ್ಳಲೇಬೇಕು. ಆದಾಗ್ಯೂ ನಮ್ಮ ಆಟಗಾರರು ಕಮ್ ಬ್ಯಾಕ್ ಮಾಡುವ ವಿಶ್ವಾಸ ನಮಗಿದೆ ಎಂದು Shane Watson ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Adam Gilchrist ಈ ರೀತಿಯಾಗಿ ತಿಳಿಸಿದ್ದಾರೆ. ಇದು ನನ್ನ ಕ್ರಿಕೆಟ್ ವೃತ್ತಿ ಬದುಕಿನ ಬಿಗ್ಗೆಸ್ಟ್ ಅಪ್ಸೆಟ್ ಆಗಿದೆ. ನಮ್ಮ ತಂಡದಿಂದ ಈ ಆಟವನ್ನ ನಿರೀಕ್ಷಿಸಿರಲಿಲ್ಲ. ಆದಾಗ್ಯೂ ಈ ಸೋಲನ್ನ ಸ್ವೀಕರಿಸಿ ಮುನ್ನುಗ್ಗುತ್ತೇವೆ ಎಂದು Adam Gilchrist ಹೇಳಿದ್ದಾರೆ. ಜಿಂಬಾಬ್ವೆಯ ಆಟಕ್ಕೆ ನಾವು ಸೆಲ್ಯೂಟ್ ಮಾಡ್ತೀವಿ. ಇವರು ಕೇವಲ ಒಂದು ಅಸೋಸಿಯೇಟ್ ಟೀಮ್ ತರ ಆಡ್ತಿಲ್ಲ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡುವ ಕ್ವಾಲಿಟಿ ಇವರಲ್ಲಿದೆ. ಇವರು ಆಡಿದ ಬ್ಯಾಟಿಂಗ್, ಬೌಲಿಂಗ್ ಎಲ್ಲವೂ ಟಾಪ್ ಕ್ಲಾಸ್ ಆಗಿತ್ತು. ಪಿಚ್ಗೆ ಹೊಂದ್ಕೊಂಡ್ರು ಇವರು, ಇದಕ್ಕೆ ಅವರಿಗೆ ಗೆಲುವು ದಕ್ಕಿದೆ ಎಂದು ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಪಿಚ್ ಮೇನ್ ಫ್ಯಾಕ್ಟರ್ ಆಗ್ತಿದೆ. ನಾವು ಮಲ್ಟಿ ಟೈಮ್ ಚಾಂಪಿಯನ್ಸ್ ಆಗಿದ್ರು ಕೂಡ ಇಲ್ಲಿ ಜಿಂಬಾಬ್ವೆ ವಿರುದ್ಧ ಸೋತಿರುವುದು ನಾಚಿಕೆಗೇಡಿನ ವಿಷಯವಾಗಿದೆ ಎಂದು ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.